ಹಿಂದುತ್ವವನ್ನು ಜಪ ಮಾಡ್ತಾ ಅದರ ಮೂಲಕ ತನ್ನ ರಾಜಕೀಯ ಅಸ್ತಿತ್ವವನ್ನು ಕಂಡುಕೊಂಡಿದೆ. ಬಿಜೆಪಿ ಮುಂಬರುವ ದಿನಗಳಲ್ಲೂ ಕೂಡ ಹಿಂದುತ್ವವನ್ನು ಮತ್ತಷ್ಟು ಗಟ್ಟಿಯಾಗಿ ಪೋಷಿಸಿಕೊಂಡು ಹೋಗಬೇಕು. ಹಾಗಾದಾಗ ಮಾತ್ರ ಅತಿ ಹೆಚ್ಚಿನ ಲೀಡ್ನಲ್ಲಿ ಗೆಲ್ಲಬಹುದು, ಅಧಿಕಾರದ ಚುಕ್ಕಾಣಿ ಹಿಡಿಬಹುದು ಅನ್ನೋದನ್ನ ಬಿಜೆಪಿ ತೋರಿಸ್ಕೊಡ್ತಾ ಇದೆ. ಇದೀಗ congress ಪರ್ಯಾಯವಾಗಿಯೂ ಕೂಡ ಒಂದು ಸ್ಟ್ರಾಟಜಿಯನ್ನು ಮಾಡ್ಕೊಳ್ಬೇಕಲ್ಲ, ಆ ಕುರಿತಾದ ಒಂದು ಮಹತ್ವದ ಸುದ್ದಿ ಇದೆ. OBC ಸಮುದಾಯಗಳನ್ನು ಹೇಗೆ ಒಗ್ಗೂಡಿಸಬೇಕು ಅನ್ನೋ ಪ್ಲಾನನ್ನು congress ಮಾಡಿಕೊಳ್ತಾ ಇದೆ. ಅದಾದ ಬಳಿಕ ಕರ್ನಾಟಕದಲ್ಲಿ JDS ಮತ್ತು BJP ಮೈತ್ರಿ ಇದೆಯಲ್ಲ, ಅದು ಹಳಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ದಿನೇ ದಿನೇ ಅವರ ಮಧ್ಯೆ ಇರುವಂಥ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇದೆ. ನಾಯಕರ ಹೇಳಿಕೆಗಳು ಕೂಡ ಅದನ್ನು ಪ್ರತಿಬಿಂಬಿಸ್ತವೆ. JDS BJP ಮೈತ್ರಿಯ ಆಯುಷ್ಯ ಎಷ್ಟು ದಿನ ಅನ್ನುವ ಪ್ರಶ್ನೆ ಇವತ್ತು ರಾಜ್ಯದಲ್ಲಿ ಉದ್ಭವ ಆಗಿದೆ. ಅದರ ಜೊತೆ ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆಯು ಕೂಡ ಬಹಳ ಕಗ್ಗಂಟು. ಯಾಕಂತ ಹೇಳಿದ್ರೆ ಆ ವಿಚಾರವಾಗಿ ಬಹಳ ದೊಡ್ಡ ಹೋರಾಟ ಮಾಡಿದಂಥವರು ಬಸನಗೌಡ ಪಾಟೀಲ್ ಯತ್ನಾಳ್. ಬದಲಾವಣೆ ವಿಚಾರಕ್ಕಾಗಿ ಏಪ್ರಿಲ್ 15ರ ನಂತರದಲ್ಲಿ ಅನೇಕ ಲೆಕ್ಕಾಚಾರಗಳ ನಡುವೆ ರಾಜ್ಯಾಧ್ಯಕ್ಷರು ಇವರೇ ಇರ್ತಾರ, ರಾಜ್ಯಾಧ್ಯಕ್ಷರು ಬದಲಾವರ್ತಾರ. ಆ ಸುದ್ದಿಯನ್ನು ಕೂಡ ಇವತ್ತು ನೋಡೋಣ. ಇವತ್ತೊಂದು ಕಡೆ ಹಾಸನದ ರಾಜಕೀಯ, ಇಡೀ ರಾಜ್ಯದ ರಾಜಕೀಯ ಬೇರೆ ಆಗಿದ್ರೆ ಹಾಸನದ ಲೆಕ್ಕಾಚಾರಗಳು ಬೇರೆ ಇರುತ್ತೆ. ಇವತ್ತು ಅನೇಕ ರೀತಿಯ ಡೆವಲಪ್ಮೆಂಟ್ಸ್ಗಳಿದ್ದಾವೆ. ಪ್ರೀತಮ್ ಗೌಡ ಮನೆಗೆ ವಿಜಯೇಂದ್ರ ಕೂಡ ಹೋಗಿದ್ದಾರೆ. ಅಲ್ಲಿನ ವಿಜಯೇಂದ್ರ ಸ್ನೇಹಿತರು ಹೌದು, ಪ್ರಧಾನ ಕಾರ್ಯದರ್ಶಿ ಹೌದು, ಅವ್ರ ಮನೆಗೆ ಹೋಗಿ ಊಟ ಮಾಡಿದ್ದಾರೆ. ಬಟ್ ವಿಜಯೇಂದ್ರ ಕೇವಲ ಅವರನ್ನು ಮಾತ್ರವಲ್ಲ, ಹಾಸನದ ಪ್ರಮುಖ ಬಿಜೆಪಿ ನಾಯಕರ ಜೊತೆ ಮಾತುಕತೆಯನ್ನು ಮಾಡಿ ಅವ್ರಿಗೆ ಧೈರ್ಯ ತುಂಬಿದ್ದಾರೆ, ಶಕ್ತಿ ತುಂಬಿದ್ದಾರೆ. ಧೈರ್ಯ ತುಂಬುವಂಥದ್ದನ್ನು ಅಥವಾ ಆ ಸಂಗತಿ, ಆ ಪರಿಸ್ಥಿತಿ ಇವತ್ತು ಇದೆಯಾ, ಯಾಕೆ ಧೈರ್ಯ ತುಂಬಿದ್ರು ಅದನ್ನು ಕೂಡ ನೋಡ್ತಾ ಹೋಗೋಣ. ಮತ್ತೊಂದು ಕಡೆ ಯತ್ನಾಳ್ ವಿಚಾರದಲ್ಲಿ ಸಾಕಷ್ಟು ಜಟಾಪಟಿಗಳು ಮುಂದುವರಿತಾ ಇರುತ್ತೆ. ಯತ್ನಾಳ್ ವಿಚಾರದಲ್ಲಿಯೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಇವತ್ತಿನ ಲೈವ್ ಕರ್ನಾಟಕದಲ್ಲಿ. ಅದರ ಜೊತೆ ಜೊತೆಗೆ ಬಹಳ ಗಮನ ಸೆಳೀತಾ ಇರುವಂಥದ್ದು ನಮ್ಮ ನಿಮ್ಮ ಆರೋಗ್ಯದ ವಿಚಾರ. ಯಾವ್ಯಾವ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಯಾವ ರೀತಿ ನೀರಿನ ಸಮಸ್ಯೆ ಇದೆ, ನೀರು ನಮಗೆ ವಿಷವಾಗ್ತಾ ಇದೆ ಯಾಕೆ, ಯಾವ ಕಾರಣಕ್ಕೆ, ಮಿನರಲ್ ವಾಟರ್ ಅಂದ ತಕ್ಷಣ ಪರಿಶುದ್ಧ ಅಂತ ಹೇಳಿ ಅದನ್ನು ನಾವು ಅಮೃತದ ರೀತಿಯಲ್ಲಿ ಸೇವನೆ ಮಾಡ್ತಾ ಇದ್ದೀವಿ, ಬಟ್ ಅದು ನಮಗೆ ಕೊಡ್ತಾ ಇರುವಂಥ ಹಾನಿ ಎಂಥದ್ದು ಅಂತ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ನಮ್ಮ ಪ್ರತಿನಿಧಿಗಳು ಖಂಡಿತವಾಗೂ ಈ ಲೈವ್ ಕರ್ನಾಟಕದಲ್ಲಿ ಜಾಯ್ನ್ ಆಗ್ತಾರೆ. ಮೊದಲ ಸುದ್ದಿಯತ್ತ ಗಮನ ಹರಿಸೋಣ. OBC ಸಮುದಾಯಗಳನ್ನು ಒಗ್ಗೂಡಿಸಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಹಾಗಾದರೆ congress ನಾಯಕರು. SC ST ಅಲ್ಪಸಂಖ್ಯಾತರ ಜೊತೆ OBC ಮತಗಳಿಗಾಗಿ ಬಲೆ ಹಾಕ್ತಾ ಇದ್ದಾರೆ. ಈ ದೇಶದ ಬಹುಸಂಖ್ಯಾತರನ್ನೇ ಟಾರ್ಗೆಟ್ ಮಾಡುವಂಥ ಬಹಳ ದೊಡ್ಡ ಪ್ರಯತ್ನ ಹಿಂದುತ್ವದ ರೂಪದಲ್ಲಿ ಆಗ್ತಾ ಇದ್ರೆ, ಈ ದೇಶದ ಬಹುಸಂಖ್ಯಾತರನ್ನ OBC ಲೆಕ್ಕಾಚಾರದಲ್ಲಿ congress ಲೆಕ್ಕ ಹಾಕ್ತಾ ಇದೆ. ಹಿಂದುತ್ವದ ಮಾರ್ಗದಲ್ಲಿ ಬಹುಸಂಖ್ಯಾತರ ಟಾರ್ಗೆಟ್ congress ಕೂಡ ಅಷ್ಟೇ.
ಬಹುಸಂಖ್ಯಾತರನ್ನ OBC ಲೆಕ್ಕದಲ್ಲಿ. ಈ ದೇಶದಲ್ಲಿ ಮೂರು ಸಮುದಾಯಗಳದ್ದು ಅತಿ ದೊಡ್ಡ ಪಾರುಪತ್ಯ ಇದೆ. ಅದರಲ್ಲೂ ದೇಶದಲ್ಲಿ ದಲಿತ, ಹಿಂದುಳಿದ ವರ್ಗಗಳಿದೆಯಲ್ಲ, ಅತ್ಯಂತ ಪ್ರಬಲವಾದ ಈ ದೇಶದ ಮೂಲ ನಿವಾಸಿಗಳು ಅಂತ ಹೇಳುವ ಮೂಲಕ ನಾನು ಈ ಚರ್ಚೆಯನ್ನು ಬೇರೆ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಆಗೋದಿಲ್ಲ. ಆದರೆ SC, ST ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳು ಅತ್ಯಂತ ಮೈನ್ಯೂಟ್ ಕಮ್ಯುನಿಟಿಗಳೇನಿದ್ದಾವೆ, ಆ ಕಮ್ಯುನಿಟಿಗಳೆಲ್ಲವನ್ನು ಕೂಡ ಒಂದು ಅಂಬ್ರೆಲಾದಲ್ಲಿ ಅಥವಾ ಒಂದು ವೇದಿಕೆಯಲ್ಲಿ ಕರೆತರುವಂಥ ಬಹಳ ದೊಡ್ಡ ಪ್ರಯತ್ನ ಕಾಂಗ್ರೆಸ್ನಿಂದ ಆಗ್ತಾ ಇದೆ. ಈ ಫಾರ್ಮುಲಾ ಇದೆಯಲ್ಲ, ನಾವು ಯಾವಾಗಲೂ ಕೂಡ ನೆನಪು ಮಾಡ್ಕೊಳ್ಬೇಕಾಗತ್ತೆ. OBC ಸಮುದಾಯಗಳನ್ನು ಒಗ್ಗೂಡಿಸಿಯೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಇದನ್ನು ಯಾರು ಕೂಡ ಅಲ್ಲಗಳಿಲಿಕ್ಕೆ ಸಾಧ್ಯವಿಲ್ಲ. ರಾಜ್ಯದ ಸ್ಟ್ರಾಟಜಿಗಳು ರಾಷ್ಟ್ರಮಟ್ಟದಲ್ಲೂ ಕೂಡ ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದಕ್ಕೆ ಈ ಸ್ಟೋರಿ ತೋರಿಸ್ತಾ ಇದ್ದೀವಿ. ಎಸ್, ಎಲ್ಲ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗ್ತಾ ಇದ್ದೀವಿ. ರಾಷ್ಟ್ರೀಯ ಮಟ್ಟದಲ್ಲಿ OBC ಸಮುದಾಯಗಳು ಹೇಗೆ ಒಗ್ಗೂಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಹೀಗೆ ಅಹಮದಾಬಾದ್ನಲ್ಲಿ ನಡೆದಿರುವಂಥ AICC ಕಾರ್ಯಕಾರಿಣಿಯಲ್ಲಿ ಚರ್ಚೆ ಆಗಿದೆ. ಅಹಿಂದ ಮಾದರಿಯನ್ನು ದೇಶವ್ಯಾಪಿ ಅಳವಡಿಸಿಕೊಳ್ಬೇಕು ಅಂತ ಹೇಳಿ. ಎಸ್, ನಮ್ಮ ಪ್ರತಿನಿಧಿಗಳು ಒಬ್ಬೊಬ್ಬರಾಗಿ ಜಾಯ್ನ್ ಆಗ್ತಾ ಇದ್ದಾರೆ. ಇದೀಗ ಶಿವಕುಮಾರ್ ಜಾಯ್ನ್ ಆಗಿದ್ದಾರೆ, ಹಿರಿಯ ರಾಜಕೀಯ ವರದಿಗಾರ. ಮತ್ತೊಂದು ಕಡೆ ಮೈಸೂರಿನ ಪ್ರತಿನಿಧಿ ಪುನೀತ್, ಮತ್ತೊಂದು ಕಡೆ ಹಾಸನದ ವರದಿಗಾರ ಪ್ರಕಾಶ್, ಮತ್ತೊಂದು ಕಡೆ ಇಬ್ಬರು ವರದಿಗಾರರಿದ್ದಾರೆ, ರಾಕೇಶ್ ಮತ್ತು LN ಸ್ವಾಮಿ. ಒಂದೊಂದೇ ಸುದ್ದಿಗಳನ್ನು ಅವರಿಂದ ಕೆಲವಷ್ಟು ವಿಶ್ಲೇಷಣೆಗಳನ್ನು ಪಡಿತಾ ಹೋಗೋಣ. ಮೊದಲ ಸುದ್ದಿ ಅಂತ ಹೇಳಿದ್ರೆ OBC ಸಮುದಾಯಗಳನ್ನು ಒಗ್ಗೂಡಿಸೋದು ಅಂತ ಹೇಳಿ ಶಿವಕುಮಾರ್ ಗಮನಿಸ್ತಾ ಇದ್ದೀವಿ. ಅಹಿಂದ ಫಾರ್ಮುಲಾ, ಗ್ಯಾರಂಟಿಯ ಫಾರ್ಮುಲಾ ಕರ್ನಾಟಕದ್ದೇ ಅಂತ ನಾವು ಸೀಲ್ ಹಾಕೋದಕ್ಕಾಗೋದಿಲ್ಲ. ಬಟ್ ಅಹಿಂದ ಫಾರ್ಮುಲಾದಲ್ಲಿ ಕರ್ನಾಟಕ ಸಕ್ಸಸ್ ಆಗಿದೆ ಅಂತ ನಾವು ಹೇಳಬೇಕಾಗತ್ತೆ. ಅದರ ಜೊತೆಗೆ ಗ್ಯಾರಂಟಿ ವಿಚಾರದಲ್ಲೂ ಕೂಡ ಅಷ್ಟೇ, ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಸಕ್ಸಸ್ ಆದಮೇಲೆ ಕರ್ನಾಟಕದ ಮಾದರಿಯ ಗ್ಯಾರಂಟಿಗಳು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ತೆಗೆದುಕೊಳ್ತು, BJPಯೂ ತೆಗೆದುಕೊಂಡಿದೆ, ಅದರ ಸುಧಾರಿತ ಅಥವಾ ಬದಲಾದ ರೂಪದಲ್ಲಿ ತೆಗೆದುಕೊಂಡಿದೆ ಅಂತ ಹೇಳಬೇಕಾಗತ್ತೆ. ಇವತ್ತು OBC ಸಮುದಾಯಗಳ ಒಗ್ಗೂಡುವಿಕೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಸಾಧ್ಯನಾ? ದೇಶದಲ್ಲಿ ಈಗಾಗಲೇ ಹಿಂದುತ್ವ ಎನ್ನುವ ಕಾರಣಕ್ಕಾಗಿ ಅಥವಾ ಹಿಂದುತ್ವದ ಮಾರ್ಗದಲ್ಲಿ ಬಹುಸಂಖ್ಯಾತರನ್ನು ಒಟ್ಟುಗೂಡಿಸುವ ಪ್ರಯತ್ನದಲ್ಲಿ BJP ಯಶಸ್ವಿಯಾಗಿದೆ. ಇದೀಗ ಅಹಿಂದ ಅಥವಾ ಹಿಂದುಳಿದವರು ಅಂತ ಹೇಳುವ ಮಾರ್ಗದಲ್ಲಿ ಅದೇ ಜನರನ್ನ, ಅದೇ ಬಹುಸಂಖ್ಯಾತರನ್ನ ಒಂದುಗೂಡಿಸಲಿಕ್ಕೆ ಸಾಧ್ಯವಾಗುತ್ತಾ? ಕಾಂಗ್ರೆಸ್ ಮುಂದಿರುವಂಥ ಸವಾಲುಗಳು ಹೇಗೆ ಕಾಣಿಸ್ತಾ ಇದೆ?
ದಶರಥ್, ಆಗ 2 ದಿನಗಳಿಂದ ನಿನ್ನೆಯಿಂದ ಗುಜರಾತ್ನ ಅಹಮದಾಬಾದ್ನಲ್ಲಿ AICC ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಪ್ರಮುಖವಾಗಿ ಹಲವು ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆ ಆಗ್ತಾ ಇದೆ. ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ನಡೀತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಎದುರಾಗ್ತಾ ಇದೆ. ಅದು ಆಗ್ತಿದ್ದ ಹಾಗೆ ಮತ್ತೆ ಲೋಕಸಭಾ ಚುನಾವಣೆ ಎದುರಾಗತ್ತೆ. ಹಾಗಾಗಿ ನಾವು ಚುನಾವಣೆ ಹತ್ತಿರ ಬಂದಾಗ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನುವಂತೆ ಆಗ ಮುಂದೆ ನುಗ್ಗಿದ್ದರೆ ಯಾವುದೇ ಪ್ರಯೋಜನ ಇಲ್ಲ. ಹಾಗಾಗಿ ಈಗಿನಿಂದಲೇ ವೇದಿಕೆಯನ್ನು ಹಾಕಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗುಜರಾತ್ನಲ್ಲಿ ನಡೀತಾ ಇರುವಂತಹ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಇಡೀ ದೇಶದಲ್ಲಿ ಇವತ್ತು congress ಪಕ್ಷ ಸೊರಗಿ ಹೋಗ್ತಾ ಇದೆ. ಹಾಗಾಗಿ ಅದಕ್ಕೆ ಪುನಶ್ಚೇತನವನ್ನು ಕೊಡಬೇಕು. ಆ ಪುನಶ್ಚೇತನವನ್ನು ಕೊಡೋದ್ರ ಜೊತೆಗೆ ಸಮುದಾಯಗಳ ಮತಗಳನ್ನು ಯಾವ ರೀತಿಯಾಗಿ ನಾವು ಕನ್ವರ್ಟನ್ನು ಮಾಡ್ಕೊಳ್ಬೇಕು, ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಗಂಭೀರವಾಗಿ ಚರ್ಚೆ ಆಗಿದೆ. ಕರ್ನಾಟಕದಲ್ಲಿ ಮೊದಲಿಗೆ ಹೇಳಿದಾಗೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರಲಾಯಿತು. AAPಯ ಮಾದರಿಯಲ್ಲೇ ಕರ್ನಾಟಕದ ಗ್ಯಾರಂಟಿಗಳನ್ನು ಕಾಪಿ ಮಾಡಲಾಗಿದೆ ಅನ್ನುವಂತಹ ಆರೋಪಗಳು ಬಂದ್ರೂ ಇವತ್ತು ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಇಟ್ಕೊಂಡೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಚುನಾವಣೆಯನ್ನು ಎದುರಿಸಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. BJP ಕೂಡ ಅದರ ಅನುಕರಣೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡಿದ್ದೇವೆ. ಸೊ ಹಾಗಾಗಿ ಗ್ಯಾರಂಟಿಗಳ ಬಗ್ಗೆ ನಿನ್ನೆ ಸಭೆಯಲ್ಲಿ ಗಂಭೀರವಾಗಿ ಚರ್ಚೆಯಾಗಿತ್ತು. ಕರ್ನಾಟಕದ ಮಾದರಿಯಲ್ಲೇ ಮುಂದೆ ಬರುವಂತಹ ಬಿಹಾರ, ತಮಿಳುನಾಡು ಹಾಗೆ ಕೇರಳದ ಚುನಾವಣೆಗಳಲ್ಲೂ ಕೂಡ ನಾವು ಈ ಅಸ್ತ್ರವನ್ನು ಬಳಸಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ನಿನ್ನೆ ತೆಗೆದುಕೊಳ್ಳಲಾಗಿತ್ತು. ಇವತ್ತು ಮತ್ತೊಂದು ಪ್ರಮುಖವಾದಂಥ ನಿರ್ಧಾರವನ್ನು ಇವತ್ತು AICC ಮಟ್ಟದಲ್ಲಿ ತೆಗೆದುಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಈ ದೇಶದಲ್ಲಿ congress ಪರವಾಗಿ ನಿಂತಿರುವಂಥದ್ದು ಇಲ್ಲಿಯವರೆಗೆ ಅಲ್ಪಸಂಖ್ಯಾತರು ಮತ್ತು ದಲಿತ ಸಮುದಾಯಗಳು. ಅದನ್ನು ಹೊರತುಪಡಿಸಿದ್ರೆ ಬಹುದೊಡ್ಡ ಸಮುದಾಯವಾಗಿರುವಂತಹ ಹಿಂದುಳಿದ ವರ್ಗಗಳನ್ನು ಸೆಳೆಯೋದಕ್ಕೆ ಇವತ್ತಿಗೂ ಕೂಡ ನಮ್ಮ ಕೈಯಲ್ಲ ಆಗಿಲ್ಲ. ಕರ್ನಾಟಕದಲ್ಲಿ ಅಹಿಂದ ಫ್ಯಾಕ್ಟರ್ ವರ್ಕೌಟ್ ಆಗಿದೆ. ಅಹಿಂದ ನಾಯಕರಾಗಿ ಸಿದ್ದರಾಮಯ್ಯ ಯಾವಾಗ ಅಖಾಡಕ್ಕೆ ಇಳಿದ್ರು ಆಗಿನಿಂದಲೂ ಕೂಡ ಆ ಸಮುದಾಯಗಳನ್ನು ಓಲೈಕೆ ಮಾಡುವಂಥ ಒಂದು ಪ್ರಯತ್ನವನ್ನು ಕರ್ನಾಟಕದಲ್ಲಿ ಮಾಡಲಾಗಿದೆ. ಅದರ ಪರಿಣಾಮ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಗೆಲುವನ್ನು ಕಾಣಲಾಯಿತು. ಹಾಗೆ 2013ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯನವರು ಗೆಲ್ಲೋದಕ್ಕೆ ಇದು ಮೂಲ ಮಂತ್ರವಾಗಿತ್ತು ಅನ್ನುವಂಥದ್ದು ಚರ್ಚೆ. ಸೊ ಈ ಒಂದು ವಿಚಾರವನ್ನ AICC ಮಟ್ಟದಲ್ಲೂ ಕೂಡ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲೂ ಕೂಡ ಚರ್ಚೆಗೆ ತರಲಾಗಿದೆ. ನಮಗೆ ಇವತ್ತು ಇಡೀ ಅಲ್ಪಸಂಖ್ಯಾತರು, ಯಾಕೆಂದರೆ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳ ಜೊತೆಗೂ ಕೂಡ ಕೆಲವು ಒಂದು 10-15% ಅಲ್ಲಿಗೆ ಡೈವರ್ಟ್ ಆಗಿತ್ತು. ತದನಂತರದಲ್ಲಿ ಬೇರೆ ಸೆಕ್ಯುಲರ್ ಪಾರ್ಟಿಗಳು ಅಂತೇಳಿ ಏನು ಗುರುತಿಸ್ಕೊಂಡಿದ್ವು ಆ ಪಾರ್ಟಿಗಳಿಗೂ ಕೂಡ 10-15% ಹೋಗ್ತಾ ಇತ್ತು. ಉಳಿದಂತಹ ಪರ್ಸೆಂಟ್ ಏನಿತ್ತು 50% ರಿಂದ 60% congress ಗೆ ಬರ್ತಾ ಇತ್ತು ಅನ್ನುವಂಥ ಒಂದು ಲೆಕ್ಕಾಚಾರಗಳನ್ನು congress ನಾಯಕರು ಇಟ್ಕೊಂಡಿದ್ರು. ಆದರೆ ಕರ್ನಾಟಕದಲ್ಲಿ ಈ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಅಲ್ಪಸಂಖ್ಯಾತ ಸಮುದಾಯದ ಸುಮಾರು 90% ಮತಗಳನ್ನು ಸೆಳೆಯುವಲ್ಲಿ congress ಯಶಸ್ವಿಯಾಗಿತ್ತು. ಅದರ ಪರಿಣಾಮ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದರ ವರ್ಗಗಳ ಒಂದು ಮತಗಳ ಮೇಲೇ ಇವತ್ತು ಅಧಿಕಾರಕ್ಕೆ ಬಂದಿದೆ. ಹಾಗಾಗಿ ಇದನ್ನು ನಾವು ರಾಷ್ಟ್ರೀಯ ಮಟ್ಟದಲ್ಲಿ ಅನುಷ್ಠಾನಕ್ಕೆ ತರಬೇಕು. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ಒಂದು ಫ್ಯಾಕ್ಟರನ್ನು ನಾವು ಅಲ್ಲಿ ಅನುಷ್ಠಾನಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಇವತ್ತು ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು UP ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಅಥವಾ ಬಿಹಾರ್ ಇರ್ಬೋದು, ರಾಜಸ್ಥಾನ, ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು OBC ಸಮುದಾಯ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿದೆ. ದಕ್ಷಿಣ ಭಾರತದ ರಾಜ್ಯಗಳಲ್ಲೂ ಕೂಡ OBC ಸಮುದಾಯದ ಪಾರುಪತ್ಯ ಹೆಚ್ಚಿನ ಪ್ರಮಾಣದಲ್ಲಿದೆ. ಹಾಗಾಗಿ ನಾವು ಈ ಅಹಿಂದ ವರ್ಗಗಳನ್ನು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ದೆಹಲಿಯ ಗದ್ದುಗೆಯನ್ನು ನಾವು ಈಸಿಯಾಗಿ ಏರಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಅಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಿದ್ದಂತಹ ಹಿರಿಯ ನಾಯಕರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಅಹಿಂದ ಫ್ಯಾಕ್ಟರ್ ಏನಿದೆ, ಅಹಿಂದ ಚಳುವಳಿಗಳನ್ನು ನಾವು ರೂಪಿಸಬೇಕು, ಹೋರಾಟಗಳನ್ನು ರೂಪಿಸಬೇಕು, ಇದೇ ಮತಗಳನ್ನು, ಆ ಸಮುದಾಯದ ಮತಗಳನ್ನು ನಾವು ಸೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಅಹಿಂದದಲ್ಲಿ ಪ್ರಮುಖವಾಗಿ OBC ಸಮುದಾಯಗಳು, ಇವತ್ತು OBC ಸಮುದಾಯಗಳಲ್ಲಿ ನೂರಾರು ಜಾತಿಗಳಿದೆ, ಸಣ್ಣ ಪಣ್ಣ ಉಪಜಾತಿಗಳು ಕೂಡ ಇದೆ. ಆ ಒಂದು ಸಣ್ಣ ಸಣ್ಣ ಜಾತಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಇಲ್ಲಿಯವರೆಗೂ ಕೂಡ ಮಾಡಿರಲಿಲ್ಲ. ಅಂತಹ ಸಮುದಾಯಗಳನ್ನು ಕೂಡ ನಾವು ಒಗ್ಗೂಡಿಸಬೇಕು. ರಾಷ್ಟ್ರೀಯ ಮಟ್ಟದಲ್ಲಿ ಒಗ್ಗೂಡಿಸಿದ್ದೇ ಆದರೆ ನಾವು ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿಯಬಹುದು, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಾವು ಚುನಾವಣೆಯನ್ನು ಗೆಲ್ಲಬಹುದು ಅನ್ನುವಂಥ ಒಂದು ಅಭಿಪ್ರಾಯಗಳು ಇವತ್ತು ಆ ಸಭೆಯಲ್ಲಿ ವ್ಯಕ್ತವಾಗಿದೆ. ಹಾಗಾಗಿ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಇದೇ ಒಂದು OBCಗೆ ಸಂಬಂಧಪಟ್ಟಂತೆ ನೀವು ವಿಶೇಷ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಬೇಕು. ಎರಡು ರಾಜ್ಯಗಳಲ್ಲಿ ಈಗ ಸರ್ಕಾರ ಇರೋದ್ರಿಂದ ಅಲ್ಲಿ ಅನುಷ್ಠಾನಕ್ಕೆ ತಂದಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ನಾವು ಈ ರೀತಿಯಾಗಿ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು OBC ಸಮುದಾಯಗಳಿಗೆ ಕೊಟ್ಟಿದ್ದೇವೆ ಅನ್ನುವಂಥ ಒಂದು ಬಿಂಬಿಸಿ ರಾಷ್ಟ್ರೀಯ ಮಟ್ಟದಲ್ಲಿ ಆ ಸಮುದಾಯವನ್ನ, ಹಿಂದುಳಿದ ವರ್ಗಗಳನ್ನು ಸೆಳೆಯುವಂಥ ಒಂದು ಲೆಕ್ಕಾಚಾರವನ್ನ ಈ ಸಭೆಯಲ್ಲಿ ಮಾಡಲಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ OBC ಸಮುದಾಯಗಳಿಗೆ ಹೆಚ್ಚಿನ ಒತ್ತನ್ನು ಕೊಡುವಂಥ ಒಂದು ಪ್ರಯತ್ನಗಳನ್ನು ಕೂಡ ಮಾಡಬಹುದು. ಅದರ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಜಾರಿ ಮಾಡುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಈಗಾಗಲೇ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ದೆಹಲಿಗೆ ತೆರಳಿದಂತಹ ಸಂದರ್ಭದಲ್ಲಿ rahul gandhi ಅವರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಪ್ರಬಲ ಸಮುದಾಯಗಳು ಇಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಅದನ್ನ ಅನುಷ್ಠಾನಕ್ಕೆ ತರಬೇಕು. ಕಾರಣ ಇಲ್ಲಿ ದಲಿತ ಮತ್ತೆ OBC ಸಮುದಾಯದ ಮತಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಇದನ್ನ ಸೆಳಿಬೇಕು ಅಂದ್ರೆ ನಾವು ಈ ಜಾತಿ ಗಣತಿಯನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಯೋಚನೆಯನ್ನ ಮಾಡಿದ್ದಾರೆ. ಹಾಗಾಗಿ ಶೀಘ್ರದಲ್ಲೇ ಇದರ ಬಗ್ಗೆ ಒಂದು ಒಮ್ಮತದ ನಿರ್ಧಾರವನ್ನ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ಳುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಇದೆಲ್ಲವೂ ಕೂಡ ಅಹಿಂದ ಸಮುದಾಯಗಳನ್ನ, ಆ ಮತಗಳನ್ನ ಸೆಳೆಯುವಂತಹ ಒಂದು ಉದ್ದೇಶ ಇದರ ಹಿಂದೆ ಇರುವಂಥದ್ದು. ದಶರಥ್.
ಎಸ್, ಹಾಗೆ ಸಂಪರ್ಕದಲ್ಲಿರಿ. ಈಗ ಮತ್ತೊಂದು ಅಪ್ಡೇಟ್ ಅಂತ ಹೇಳಿದ್ರೆ, JDS ಹಾಗೂ BJP ವಿಚಾರದಲ್ಲಿ ದೋಸ್ತಿ ವಿಚಾರ ಇದೆಯಲ್ಲ, ಅದ್ಯಾಕೋ ಬಹಳಷ್ಟು ದಿನ ಉಳಿಯೋ ಥರ ಕಾಣಿಸ್ತಾ ಇಲ್ಲ. ದೋಸ್ತಿ ವಿಚಾರದಲ್ಲಿ ಬಿಟ್ಟಂತ ಬಿರುಕು ಈಗ ಬಹಳ ದೊಡ್ಡ ಅಂತ.